ಅಯ್ಯ, ನನ್ನ ತಲಿನ ಸಂತಕದಾಗಿಟ್ಟೇನ್ ತೆಗೆದು ಟೀಕಿನ ತಡಿ, ತೆಗೆದ್ ಕೊಡ್ತೇನಿ. ಎಲ್ಲಪ್ಪ, ಎಲ್ಲಪ್ಪ, ಏ ಚೆನ್ನಪ್ಪ, ಯಾರು ಕಾಣವಲ್ರಿ? ಅವ್ರ ಮನ್ಯಾಗ ಯಾರಿಲ್ರಿ ಜಮೀನ್ದಾರ್ರ. ಅಜ್ಜ, ಮೊಮ್ಮಗಳು, ಮೊಮ್ಮಗ. ಮೊಮ್ಮಗ 6 ವರ್ಷದವ ಅದಾನ, ಆಡಾಕ್ ಹೋಗಿರ್ಬೇಕ. ಮೊಮ್ಮಗಳು ಒಳಗದಾಳನ, ಅಜ್ಜನು ಒಳಗಿರ್ಬೇಕ. ನೀವ್ ಕುಂದ್ರಿ, ನಾ ಕರ್ಕೊಂಡ್ ಬರ್ತೇನಿ. ಇನ್ನೊಂದ್ರಿ ಗೌಡ್ರ ವಿಷಯ, ಬೀಗ್ತನ ಮಾಡ್ಸಾಕತ್ತವ ನಾನ. ಚಂದ ಇಟ್ಕೋಬೇಕ್ರಿ ತಾಯಿ ಇಲ್ಲ ತಬ್ಲಿ ಆ ಹುಡುಗಿ. ಲಕ್ಷ್ಮವ್ ಅಂದ್ರ ಲಕ್ಷ್ಮವ್ನ ನೋಡ್ರಿ. ನಿಮ್ ಜಮೀನ್ದಾರ್ ದರ್ಪ ಎಲ್ಲಾ ಹುಡುಗಿ ಮೇಲ್ ತೋರಿಸಿರಿ. ತಂದಿ ತಾಯಿ ಇಲ್ಲದ್ದು ತಬ್ಲಿ ಮಕ್ಳು ಎರಡೂ ಮಂದಿ ಅಜ್ಜನ ಕೈಯಾಗ ಬೆಳೆದಾವ. ಬಹಳ ಸೂಕ್ಷ್ಮದಾಳ. ಸಾವಿರ ಸುಳ್ಳು ಹೇಳಿ ಒಂದ್ ಮದ್ವಿ ಮಾಡಂದಾರ ದೊಡ್ಡವ್ರು. ನಿಮ್ ಬಗ್ಗೆ ಇಲ್ಲದ್ದು ಸಲ್ಲದ್ದು ಸುಳ್ಳು ಹೇಳಿ ಲಗ್ನ ಮಾಡ್ಸಾಕತ್ತೇನಿ. ಏನ ಒಂದ್ ಕಲ್ಯಾಣ ಕಾರ್ಯ ಆಗ್ಲಿ, ಆ ಹುಡುಗಿ ಜೀವನಕ್ ಒಂದ್ ಆಸರ ಆಗ್ಲಿ ಅಂತ. ಹಿಂದಾಗಡೆ ನೀವೆಲ್ಲರೂ ನನ್ನ ಬೈಸಾಕತ್ತೀರಿ. ಏ, ಹಂಗ್ಯಾಕಂತೀಯೋ ಚೆನ್ನಪ್ಪ? ನೋಡ್ಯಾರ ನೋಡ, ನಮ್ಮ ಮನಿಗ್ ಬಂದಿಂದ ಹೆಂಗ್ ಇಟ್ಕೊಂತೇನೆ ಅನ್ನೋದು. ಹೌದು, ನಿಮಗ್ ಇಡೀ ಸುತ್ತಮುತ್ತಲು ಹಳ್ಳ್ಯಾಗ ಯಾರು ಕನ್ಯೆ ಕೊಡಾಕ್ ಮುಂದ್ ಬಂದಿಲ್ಲ. ಗಿಣಿ ಹಂಗ ಹೆಣ್ಣು ಮಕ್ಕಳು ಸಾಕಿ ಕಟಕನ ಕೈಯಾಗ ಯಾರು ಕೊಡೋದಿಲ್ಲ. ಆದ್ರೂ ನಾನ ನಿಮ್ ಬಗ್ಗೆ ಎಲ್ಲಾ ಒಳ್ಳೆ ಮಾತ್ ಹೇಳಿ ಹ್ಞೂ ಅನ್ಸೇನ ಅವ್ರನ್ನ. ನೀವ್ ಹೊರಗ್ ಏನಾರ ಯಾಕ್ ಮಾಡ್ಕೋರಿ ಗೌಡ್ರ, ಆದ್ರ ಲಕ್ಷ್ಮವ್ಗ ಮಾತ್ರ ಏನೂ ಕಡಿಮೆ ಆಗ್ಬಾರ್ದು. ಇದ ಇಷ್ಟ ನಾ ನಿಮ್ ಕಡೆ ಬೇಡ್ಕೊಳ್ಳೋದು. ಏ ಚೆನ್ನಪ್ಪ, ನಿಂದು ಬಾಳ ಆತಲ್ಲೋ ಮಾತು ಹ್ಞೂ ಹ್ಞೂ ಅಂದಂಗ. ನೋಡ, ಬೀಗ್ತನ ಮಾಡ್ಸಿದ್ರ 5 ತೊಲಿ ಬಂಗಾರ ಕೊಡ್ತೇನೆ ಅಂದಿದ್ಯಾ. ಆ ಬಂಗಾರ ಆಸೆಕ ಕರ್ಕೊಂಡ್ ಬಂದಿ. ನಿಂದ್ ಏಟ್ ಐತ ಅಟ್ ಕೆಲ್ಸ ಮಾಡು. ಊರ್ ಚಿಂತಿ ಮಾಡಿ ಮುಲ್ಲಾ ಸೊರ್ಗಿದ್ನಂತ ಹಂಗಾಕೇತ್ ನಿನ್ನ ಬಾಳೆ. ಏ, ಹಂಗಂದ್ರ ಹೆಂಗ್ರಿ ಗೌಡ್ರ? ನಾಳೆ ನನ್ನ ಆ ಮುದುಕ ಬಂದು ಮನಿ ಹೊಕ್ಕ ಹೊಡ್ಯಂಗ ಆಗ್ಬಾರ್ದ. ಹುಡುಗಿನ ತೋರ್ಸಿಲ್ಲ, ಆಗ್ಲೇ ಇಷ್ಟುದ್ದ ಪುರಾಣ ಚಲೋ ಮಾಡಿ. ಏ, ತೋರಿಸ್ತೀನಿ ಇಲ್ಲ, ಸರಿ ಆತ, ಈಕಿಲ್ಲ ಅಂದ್ರೆ ಇನ್ನೊಬ್ಬಾಕಿ. ಯಾ ತಿರ್ಚಾಟಿ ಗೌಡದನ್ಲಿ, ಆತ್ರ ಕುಟ್ಟಿದ್ದ ಆಂಜನೇಯ ಇದ್ದಂಗದಾನ. ಕುಂದ್ರಿ, ಮಂಚದ ಮ್ಯಾಗ ಕರ್ಕೊಂಡ್ ಬರ್ತಾನಿ. ನನ್ನ ಕೈಯಾಗ 100 ಮಂದಿ ಆಳ್ ದುಡಿತಾರ. ಯಾರ್ಯಾರ ದಾರಿಗೆ ಹೋಗೋರು ಬುದ್ಧಿ ಹೇಳಂಗಾತ. ಸಮಾಜದಾಗ ಒಂದ್ ಮರ್ಯಾದೆ ಇರ್ಲಿ ಅಂತ ಹೇಳಿ ಹೋಗ್ಲಿ ಅಂತ ಒಂದ್ ಮದ್ವಿ ಮಾಡ್ಕೊಳಕ ಹ್ಞೂ ಅಂದನಿ. ಅಂತದ್ ಇಟ್ಕೊಂಡ ಇವನ್ಲಿಂದ ಬುದ್ಧಿ ಕಲಿಯೋದಾಗೈತ್ ನಾನು. ಈ ಮದ್ವಿ ಒಂದ್ ಆಗ್ಬಿಟ್ರ ಜನರ ಬಾಯಿ ಮುಸ್ತತಿ. ಮದ್ವಿ ಮಾಡ್ಕೊಂಡ ಹೆಂಡತಿ ಮನ್ಯಾಗಿಟ್ಟ ಎಲ್ಲರ ಹೋಗು ಎಲ್ಲರ ಬಿಡು, ಹೇಳವ್ರ ಯಾರು ಕೇಳವ್ರ ಯಾರು? ಸಮಾಜದ ದೃಷ್ಟಿಯಾಗ ಗೃಹಸ್ಥ ಆಗಿರ್ತೇನಿ. ನಾ ಮಾಡಾಕ್ ಕುಂತಿದ್ದ ಸರಿ ಐತೋ ತಪ್ಪೈತೋ ನನಗಂತ್ರು ಗುರ್ತಿಲ್ಲ. ಆದ್ರ ಈ ಲಕ್ಷ್ಮವ್ವನ್ ಜೀವನ ಮಾತ್ರ ಚಂದ ಆಗ್ಬೇಕ, ಅಷ್ಟ ದೇವ್ರ ಕಡೆ ಬೇಡ್ಕೊಂತಾನಿ. ಎಲ್ಲಪ್ಪ, ಹಾ ಬನ್ನಿಪ್ಪ ಚೆನ್ನಪ್ಪ. ಎಲ್ಲಪ್ಪ, ಇವ್ರ ನೋಡ್ಪ ವರ. ಬರ್ರಿ ಕುತ್ಕೋರಿ. ಮತ್ತೇನ ಪ್ರಯಾಣ ಆರಾಮಿತ್ರೆ? ಏ ಚೆನ್ನಪ್ಪ, ಈ ಮುದ್ಕುಗ್ ಹೇಳ, ಕನ್ಯೆ ತೋರಿಸ್ತಾನ ಇಲ್ಲ? ಬರೇ ಆರಾಮದಿರನ, ಹೆಂಗ್ ಬಂದ್ರಿ ಹೆಂಗ್ ಹೋದ್ರಿ ಇದನ್ನ ಕೇಳತಾನಲ್ಲ ಹಾಳ್ ಪುರಾಣ. ಥೋ, ಅಲ್ರಿ, ಎಷ್ಟ್ ಕಷ್ಟಪಟ್ಟ ಹುಡುಗಿನ ಹ್ಞೂ ಅನ್ಸೇನಿ. ಅವ್ರ ಅಜ್ಜನ್ನು ಹಿಂಗ್ ಸಿಡಕ್ ಮೋತಿ ಶಿಂಗಾರಪ್ಪನಂಗ್ ಮಸಡಿ ಮಾಡ್ಕೊಂಡ್ ನಿಂತ್ರ ಕನ್ಯೆ ಕೊಡೋದಿಲ್ಲ ಯಾರು. ಗೌಡ್ರ, ಒಂದಿಟ ನಕ್ಕೊಂತ ಮಾತಾಡ್ರಿ, ಅಂದ್ರ ವರ ಚಲೋ ಅದಾನ ಅಂತೇಳಿ ಅವ್ರ ಮನಸ್ನ್ಯಾಗು ಬರ್ಬೇಕ. ನಮಸ್ಕಾರ ರೀ, ನಾವೆಲ್ಲ ಆರಾಮದೀವಿ, ನೀವ್ ಆರಾಮದಿರಿ? ಹ್ಞೂನ್ರಿ, ಆರಾಮದೀವಿ. ಕುಂದ್ರಿ ಅಲ್ಲ, ಕುಂದ್ರಿ. ಕನ್ಯೆ ನೋಡುದಂದ್ರ ನಿಮ್ಮ ಅವಸರಕ್ಕಾಗೋದಿಲ್ಲ.
ಎಲ್ಲಪ್ಪ ಲಕ್ಷ್ಮವ್ವನ ದೌಡ್ ಬಾ ಅನ್ಪ, ಬಾಳೊತ್ತಾತ ಅವ್ರು ಬಂದ್ ಬಾಳ ಕಾಸ್ ಬಾರ್ದು. ಆತಾತ್ ಬಂದ ಬಿಟ್ಲು ಲಕ್ಷ್ಮವ್ವ, ಬಾರ್ ಬೇನ.
ಯಾಕ ಎದಿ ಒಂದ್ ನಮನಿ ಡವ ಡವ ಹೊಡ್ಕೊಳಕ್ ಕುಂತತಿ? ಯವ್ವ ನೋಡಾಕ ರಾವ್ ಬಡಕಿದ್ದಂಗದಾನ.
ಬಂದೆ ಬಾ ಮುಂದೆ ಬಾರ್ ಬೇ ಲಕ್ಷ್ಮವ್ವ, ಹೆದರ್ಬೇಡ. ಈಕಿನರಿ ನನ್ನ ಮೊಮ್ಮಗಳು, ತಂದಿಲ್ಲ ತಾಯಿಲ್ಲ ಎಲ್ಲ ನಾನ. ಗೌಡ್ರ ಹೆಂಗದಾಳ್ರಿ ನಮ್ ಹುಡುಗಿ? ಚೆನ್ನಪ್ಪ ಅಡ್ಡಿ ಇಲ್ಲ, ಪಾಸ ಅದಾಳ. ಈ ಕನ್ಯೆ ಫಿಕ್ಸ್ ಮಾಡ್ಸಿದೆ ಅಂದ್ರ 5 ತೊಲಿ ಅಲ್ಲ 10 ತೊಲಿ ಬಂಗಾರ ಕೊಡ್ತಾನಿ. ಗೌಡ್ರ ಈ ಹುಡುಗಿ ಫಿಕ್ಸ್ ಅಂತ ತಿಳ್ಕೋರಿ. ನೋಡ್ರಿಪ್ಪ, ನಿಮ್ ಮುಂದ ಯಾ ಮುಚ್ಚುಮರಿ ಏನೂ ಇಲ್ಲ. ಹಾ, ಎರಡ್ ಮೊಮ್ಮಕ್ಳು ಬಿಟ್ಟು ನನ್ನ ಮಗ ಸೊಸಿ ಹೋದ್ರು. ಅವ್ರಿಂದ ನನ್ನ ಹೆಂಡತಿ ಹೋದ್ಲು ಹೊಟ್ಟೆ ಹಿಡ್ಕೊಂಡು. ಇರೋದು ನಾನ ಇವ್ರಿಗೆ ತಂದಿ ತಾಯಿ ಬಂಧು ಬಳಗ ಎಲ್ಲ. ನನ್ನಂತಲ್ಲಿ ಅಂತೂ ಕೊಡಾಕ ಏನೂ ಇಲ್ಲ. ಆದ್ರ ನನ್ನ ಮಗಳು ನೀವು ಏನ್ರ ಮದ್ವಿ ಮಾಡ್ಕೊಂಡ್ರ ನಿಮ್ ನಶೀಬನ ಸಹಿ. ಇಡೀ ಮನಿ ಸಂಸಾರನ ಅಚ್ಚುಕಟ್ಟು ನಡ್ಸ್ಕೊಂಡ್ ಹೋಗ್ಕಳ. ಇಲ್ಲೇ ನಮ್ ಚೆನ್ನಪ್ಪನ್ ಕೇಳ್ರಿ, ಈಟ್ ಇರ್ತಾನ ನೋಡ್ಯಾಲ. ಚೆನ್ನಪ್ಪ ಎಲ್ಲ ಹೇಳ್ಯಾನ್ ಬಿಡ್ರಿ, ಆದ್ರ ನಿಮ್ ಮೊಮ್ಮಗಳು ಬರೇ ನೆಲ್ದಾಗ ಏನ ನೋಡಾಕತ್ ಬಿಟ್ಟಾಳ. ಯಾವಾಗ ತಲಿ ಎತ್ತಿ ಮ್ಯಾಲ್ ನೋಡ್ತಾಳ?
ನೋಡ್ತೀಯಾ ಇವ್ನ ಮತ್ತ ತಲೆ ಎತ್ತಿ ನೋಡ್ಬೇಕಂತ.
ಯವ್ವ ಲಕ್ಷ್ಮವ್ವ, ತಲಿ ಎತ್ತಿವ ಮ್ಯಾಲೆ. ಚೆನ್ನಪ್ಪ ಕರ್ಪೂರ್ ಗೊಂಬೆಗೆ ಹೇಳ್ಬಿಡು. ಚೆನ್ನಪ್ಪ, ನನಗಂತ್ರು ಈ ಹುಡುಗಿ ಮದ್ವಿ ಮಾಡ್ಕೋಬೇಕಂದ್ರ ಮಾಡ್ಕೋಬೇಕು. ಏನ್ ಮಾಡ್ತೀಯೋ ಹೆಂಗ್ ಮಾಡ್ತೀಯೋ ನನಗಂತ್ರು ಗುರ್ತಿಲ್ಲ. ಒಂದ್ ವಾರದಾಗ ಮದ್ವಿ ಆಗ್ಬೇಕು. ಹೆಂಗಂದಿ? ಹೆಂಗ ಅನ್ನಕ್ ಏನೈತ್ರಿ ಗೌಡ್ರ, ನೀವ್ ಹೇಳ್ದಂಗ. ಆದ್ರ ಮಾತ್ರ ಅವ್ರ ಹುಡುಗಿ ಅಜ್ಜನ ಕಡೆ ಅಂತೂ 1 ರೂಪಾಯಿ ಇಲ್ರಿ. ಹುಡುಗಿ ಒಂದ್ ಕೊಡ್ತಾರ ನೋಡ್ರಿ. ದೇವ್ರು ಸಾಕಷ್ಟು ಕೊಟ್ಟು ಮರ್ತಾನ ಚೆನ್ನಪ್ಪ. ಇವ್ರು ಕೊಡೋ ರೊಕ್ಕ ನನ್ನ ಕೆರಕ್ ಸಾಲಂಗಿಲ್ಲ. ನಿಮ್ ಮನ್ಯಾಗ ಇರ್ಬೇಕ್ ಬಿಡ್ರಿ ಶ್ರೀಮಂತಿಕಿ, ನಿಮ್ದು ನಿಮಗ ಅವ್ರದ್ ಅವ್ರಿಗೆ. ನಿಮಗ್ ಹುಡುಗಿ ಮನ್ಸಿಗ್ ಬಂದಾಳಿಲ್ಲ ನೋಡ್ ಚೆನ್ನಪ್ಪ, ಅವ್ರು 1 ರೂಪಾಯಿ ಎದಕ್ಕೂ ಕೊಡುದ್ ಬೇಡ. ನಾನ ಎಲ್ಲಾ ಬಂಗಾರ ಅರಿವಿ ಎಲ್ಲಾ ತಂದ್ ನಾನ ಲಗ್ನ ಮಾಡ್ಕೊಳ್ಳೋದ್ ನನ್ ಜವಾಬ್ದಾರಿ. ಆತಲ್ರಿ ಮತ್ತ ಇನ್ಯಾಕ ತಡ, ವಾಲ್ಗ ಉಚ್ಚೆ ಬಿಡುನ. ಯವ್ವ ಲಕ್ಷ್ಮವ್ವ, ನೀನು ಹುಡುಗನ್ನ ಒಂದ್ಸರಿ ನೋಡ್ಬಿಡು. ಹಿಂದಾಗಡೆ ನಾನ್ ನೋಡ್ಲಿಲ್ಲ ಯಜ್ಜ ಅನ್ನಕ್ ಹೋಗ್ಬೇಡ.
ನೋಡಕ್ ಪರವಾಗಿಲ್ಲ, ಆದ್ರ ವಯಸ್ಸಾದಂಗ ಕಾಣಿಸ್ತಾನವ. ಆದ್ರೂ ಮುಖ ನೋಡಿದ್ರ ಒಂಚೂರ್ ಸೊಕ್ಕ ಜಾಸ್ತಿನ ಐತಿ. ಹ್ಞೂ ಅನ್ಲಾರ್ದ ನನಗ್ ಬ್ಯಾರೆ ದಾರಿನ ಇಲ್ಲ. ಒಟ್ಟ ಅಜ್ಜಗ ಚಿಂತಿ ತಪ್ಪಿಸ್ಬೇಕು ನಾನು.
ನೋಡಿ ನಗತಾಳ, ಆಕಿಗೂ ನಾ ಇಷ್ಟ ಆಗೇನಿ. ಅಯ್ಯ ಹುಚ್ಚ ಹುಡುಗಿ, ಹಿಂಗ್ಯಾಕ್ ಒಳಗ್ ಓಡಿ ಹೋದ್ಲ? ಹುಡುಗ ಮನ್ಸಿಗ್ ಬಂದ ಏನಿಲ್ಲ, ಕೇಳೇ ಬಿಡ್ತಾನಿ. ಲಕ್ಷ್ಮವ್ವ, ಹಂಗ್ಯಾಕ್ ಓಡ್ ಬಂದಿ?
ಅಜ್ಜ ನಿಂತ್ ನಿಂತ ಕಾಲ್ ನುಸಾಕತ್ವ.
ಅಯ್ಯ ಹುಚ್ಚ ಹುಡುಗಿ, ಆತ್ ಬಿಡು, ಹುಡುಗ ಮನ್ಸಿಗ್ ಬಂದಿಲ್ಲ.
ಥೂ ಹೋಗ ಅಜ್ಜ, ನಿನಗ್ ಮನ್ಸಿಗೆ ಬಂದಾನಿಲ್ಲ, ಸಾಕ್ ಬಿಡು ಹೋಗ.
ಹಂಗಾರ ನನ್ನ ಮೊಮ್ಮಗಳ ಮದ್ವಿ ಮಾಡದ. ಚೆನ್ನಪ್ಪ ಚೆನ್ನಪ್ಪ ಹೋಗ ಕರ್ಯಾಕ್ ಕುಂತಾರ, ಏನೈತ್ ನೋಡದ. ಏನ ಬೇಕಾದಷ್ಟು ಬಂಗಾರ ರೊಕ್ಕ ಕೊಡ್ತಾನಿ, ಇದು ಮಾತ್ರ ಮದ್ವಿ ಹೊಂದಿಕೆ ಆಗ್ಬೇಕು. ಹೌದ್ರಿ ಗೌಡ್ರ, ಹಂಗ ಒಂದ್ ಈಟ್ ತಿಳುವಳಿಕೆ ಸಂಬಂಧ ಕೇಳ್ತಾನಿ, ನಿಮಗ್ ಯಾಕೆ ಎಲ್ಲಿ ಕನ್ಯೆ ಸಿಕ್ಕಿಲ್ಲ? ಏನಿಲ್ ಬಿಡ ಚೆನ್ನಪ್ಪ, ಮೊದ್ಲ ತಂದೆ ತಾಯಿ ಇಲ್ದ ಬೆಳೆದಿದ್ ಸುಳೆ ಮಗ ನಾನು. ಒಂದೀಟ್ ಹೊರಟದೇನಿ, ಒಂದೀಟ್ ಅನ್ನಾಕೇನ ಒಂದ್ ಸ್ವಲ್ಪ ಹೆಚ್ಚಿಗಿನ ಹೊರಟದೇನಿ. ಹಿಂಗಾಗಿ ಊರಾನ್ ಕೆಡಕಿ ಮಂದಿ ಇರ್ತತಲ್ಲ ಊರಾಗ, ಅದಕ್ಕೇನ ಹೇಳೋರಿಲ್ಲ ಕೇಳೋರಿಲ್ಲ, ಗನ ಕಟ್ಟಗಿದ್ದಂಗದಾನವ ಅಂತ ಹೇಳಿ ಪೂರ್ತಿ ಹೆಸರ ಕೆಡ್ಸ್ಯಾರ. ಕನ್ಯೆ ಕೊಡಾಕ್ ಬಂದರ್ಗೆ ಒಂದಕ್ಕೆರಡ್ ಹೇಳಿ ಮದ್ವಿನ ಆಗಿ ಕೊಡ್ವಲ್ರ. ನೋಡ್ಪಾ ಚೆನ್ನಪ್ಪ, ತಾಬಡ್ ತೂಬಡ್ ಒಂದ್ ವಾರದಾಗ ಮದ್ವಿ ಆಗ್ಬೇಕ. ಆ ಮುದುಕ ಕರ್ಯಾಕತ್ತಾನ, ಹೋಗಿ ಹೇಳ ಹಿಂಗೈತಿ ಹಿಂಗಿಲ್ಲ ಅಂತ ಹೇಳಿ. ಹಿಂಗೈತೇನ ಇದು? ಹ್ಮ್ ಆತ್ ತಗೋರಿ. ಏನಾತ್ಪ ಎಲ್ಲಪ್ಪ, ಏನಂದ್ಲ ನಿನ್ ಮೊಮ್ಮಗಳ?
ಏನಂತಾಳ ಚೆನ್ನಪ್ಪ? ಹ್ಞೂ ಅಂದಾಳ. ಆದ್ರ ಮದ್ವಿ ಒಂದ್ 6 ತಿಂಗಳಾಗಿಂದ ಇಟ್ಕೊಳ್ಳೋಣಪ್ಪ. ಯಾಕಂದ್ರ ಕೈಯಾಗ 1 ರೂಪಾಯಿ ಇಲ್ಲ. ಹಳ್ಯಾಗೆ ಒಂದಿಟ್ ಏನಾರ ಮರ್ಯಾದೆ ಮಾಡ್ಬೇಕು. ಥೋ, ಅದಕ್ಕೆ ಯಾಕೆ ಚಿಂತಿ ಮಾಡ್ತೀಯೋ ಎಲ್ಲಪ್ಪ? ಹಳ್ಯಾಗ ಒಂದ್ 2 ತೊಲಿ ಬಂಗಾರ ಬೇಕಾರ ನಾ ಕೊಡಿಸ್ತೇನೆ. ಮದ್ವಿ ಮಾತ್ರ ತಡ ಮಾಡೋದ್ ಬೇಡ. ಏ ಚೆನ್ನಪ್ಪ, ನನಗ್ ಮಾತ್ರ ಯಾರ ಕಡೆ ಸಾಲ ಬೇಡಪ್ಪ. ಒಂದ್ 6 ತಿಂಗಳು ತಡ್ಕೊಂಡ್ರ ಸಾಕಪ್ಪ. ಒಟ್ಟ ಅಲ್ಲೆಟ್ ಇಲ್ಲೆಟ್ ಕೂಡಿಸಿ ಹಳ್ಯಾರ್ಗೆ ಒಂದ್ ತೊಲಿದು ಪೋಚೆವು ಒಂದ್ ತೊಲಿದು ಚೈನಾ ಮಾಡಿಸ್ಬೇಕಂತ ಮಾಡೀನಿ. ಮಂದ್ಯಾಗ ಏನ್ರ ಒಟ್ಟು ಮರ್ಯಾದೆ ಮಾಡ್ಬೇಕು. ಮನಿ ಮೊಮ್ಮಗಳ ಮದ್ವ್ಯಾಗ ಈಟು ಮಾಡ್ಲಿಕ್ರ ನಂದ್ ಇದ್ದೇನ್ ಪ್ರಯೋಜನ? ಥೋ ಎಲ್ಲಪ್ಪ, ಸಾಲ ಅಂತ ಯಾಕೆ ಅನ್ಕೊಂತಿ? ನಾನು ಕಡಾ ಕೊಡ್ತೀನಿ 2 ತೊಲಿ ಬಂಗಾರ. ನೀ 6 ತಿಂಗಳು ಬಿಟ್ಟ ಕೊಡು, ಇಲ್ಲಪ್ಪ ಒಂದ್ ವರ್ಷ ಬಿಟ್ಟು ಕೊಡು. ಹಾಗೂ ಕಲ್ಯಾಣ ಕಾರ್ಯನ ಯಾಕೆ ಹಿಂದಕ್ ದೂಡುದು? ಇನ್ನೊಂದು ವಿಷಯ ಹೇಳುದಿತ್ತು. ಮತ್ತು ಜಮೀನ್ದಾರರು ಜಾತಕದ ಪ್ರಕಾರ ಈ ವಾರದಾಗ ಅವ್ರ ಮದುವೆ ಆಗ್ಬೇಕಂತ, ಬಾಳ್ ಚಲೋ ಆಕತ್ತಂತ. ಈ ಒಂದ್ ವಾರ ತಪ್ತಂದ್ರ ಅವ್ರು ಜೀವನದಾಗ ಮಕ್ಕಳ ಫಲ ದೂರ ಅದಾವಂತ ಎಲ್ಲಪ್ಪ. ಅಲ್ಲ ಚೆನ್ನಪ್ಪ, ಒಂದ ವಾರದಾಗ ಮದುವೆ ಅಂದ್ರ ಹೆಂಗ್ ಮಾಡಿ ಕೊಡುದಪ್ಪ? ನೀ ತಲಿ ಕೆಡ್ಸ್ಕೋಬೇಡ ಎಲ್ಲಪ್ಪ. ನಿನಗ ಒಂದ್ ತೊಲಿ ಪೋಚೆವು ಒಂದ್ ತೊಲಿ ಚೈನಾ ನಾ ಎಲ್ಲಾ ಮಾಡಿಸಿ ತಂದ್ ಕೊಡ್ತೇನೆ. ನೀ ಆರಾಮ್ ನನ್ ಕೊಡ್ಸುವಂತಿ 2 ತೊಲಿ ಬಂಗಾರ. ಮದ್ವಿದೆಲ್ಲ ಗೌಡ್ರು ಹೇಳೇ ಬಿಟ್ರ ಆಗಲೇ, ಹುಡುಗಿ ಒಂದ ಕರ್ಕೊಂಡ್ ಬರ್ಬೇಕ, ನಮ್ಮ ಮನ್ಯಾನ ಮದ್ವಿ ನಮ್ಮ ಮನ್ಯಾಂದ ಎಲ್ಲಾ ಖರ್ಚು ಅಂತ. ದೊಡ್ಡವ್ರಾದ್ರೂ ದೊಡ್ಡ ಮನಸ್ಸೈತಪ್ಪ. ಆದ್ರೂ ಚೆನ್ನಪ್ಪ, ಮನಿ ಮಗಳನ್ನ ಬರೇ ಕೈಲಿ ಹೆಂಗ್ ಕಳಿಸ್ಲಿ? ಓ, ಬರೇ ಕೈಲಿ ಹೆಂಗ್ ಕಳಿಸ್ತಿ? ಆಕಿಗೂ ಒಂದ್ ಏನಾರ ಮಾಡಿ ಹಾಕುನಂತ ಬಿಡ. ಎಷ್ಟ್ ಬೇಕ್ ಹೇಳಿ ನಿನಗ್ ಬಂಗಾರ, ನಾ ಕೊಡ್ತೇನಿ. ನನಗ ಮುಂದ್ ಕೊಡುವಂತಿ. ಹ, ಆಕಿಗೇನ್ ಚೆನ್ನಪ್ಪ ಬಂಗಾರ ಬೇಡ, ಅವ್ರ ಅಮ್ಮಂದು ಅವ್ರ ಅವ್ವಂದು ಬಂಗಾರ ಐತಿ. ತವ್ರ ಮನಿದು ರೇಷ್ಮೆ ಸೀರೆ ಕೊಡಿಸ್ಬೇಕಪ್ಪ. ಥೋ, ಇಷ್ಟ ಹುದಿಲ್ಲ ನಿನಗ 10,000 ರೂಪಾಯಿ ಕೈಗಡ ಕೊಡ್ತೇನೆ ಬಿಡು. ಹೋಲಿ, ಕಲ್ಯಾಣಕಾರಿ ಆಗುದ ಒಂದ ದೊಡ್ಡದ. ಯಪ್ಪ ಚೆನ್ನಪ್ಪ, ಯಾ ಜನ್ಮದಾಗ ನನಗ ಅಣ್ಣತಮ್ಮರಾಗಿ ಹುಟ್ಟಿದ್ಯೋ ಏನೋ, ಈ ಜನ್ಮದಾಗ ಋಣ ತೀರ್ಸಕತ್ತಿ. ಆತಪ್ಪ, ಅವ್ರ ಇಚ್ಛಾ ಹೆಂಗೈತಿ ಹಂಗ ಆಗ್ಲಿ. ಮತ್ತ ಗೌಡ್ರ ಏನಾತ ಚೆನ್ನಪ್ಪ, ಒಪ್ಪಿದ್ರ ಇಲ್ಲ? ಅದು ಏನಂದ್ರ ಅವ್ರಿಗೊಂದಿಟ್ಟು ಸಾಲ ಕೊಡ್ಬೇಕಂತ ನಾನ. ನನ್ನ ಅಂತೇಳಿ ರೊಕ್ಕ ಎಲ್ಲದವ್ ನೋಡಿರಿಲ್ಲ, ನಾನು ಬ್ಯಾರೆ ಅವ್ರಂತೇಳಿ ಕೊಡಿಸ್ಬೇಕು. ಅದಕ್ಕ ನಂದು ಬಾಳ ಶ್ರಮ ಆಕತಿ. 10 ತೊಲಿ ಬಂಗಾರ ಕೊಡಿಸ್ತಾನಂದ್ರಲ್ಲ ನನಗ. ನನಗ ಒಂದ್ 15 ತೊಲಿ ಬಂಗಾರ ಕೊಟ್ಟು ಬಿಡ್ರಿ ಗೌಡ್ರ. ಈ ಮದ್ವಿನ ಈ ವಾರದಾಗ ಫಿಕ್ಸ್ ಮಾಡ್ಸೋದ್ ಜವಾಬ್ದಾರಿ ನಂದ. ಅವ್ರಿಗೆ ಯಾಕೆ ಬ್ಯಾರೆದವ್ರ ಕಡೆ ರೊಕ್ಕ ಕೊಡಿಸ್ತಿ? ನಾನ ಕೊಡ್ತೇನೆ ಬಿಡು. ಏ ಗೌಡ್ರ, ಹಂಗ ಮಾಡ್ಗಿಡೀರಿ, ಕನ್ಯೆನ ಕೊಡಂಗಿಲ್ಲ ಅವ್ರು. ಸ್ವಾಭಿಮಾನಿ ಅಂದ್ರ ಸ್ವಾಭಿಮಾನಿ ಅವ್ರ ಅಜ್ಜ. ಎಲ್ಲ ನಾ ಹೊಂದಿಕೆ ಮಾಡೇನಿ ಚಂದಗೆ, ಮತ್ತೇನಾರ ಹೇಳಿ ಹದಗೆಡ್ಸ್ಬ್ಯಾಡ್ರಿ. ಒಟ್ಟು ಮದಿವಿ ಆಗ ಮಟ ಬಾಯಿ ಮುಚ್ಕೊಂಡ್ ಇರ್ರಿ ಗೌಡ್ರ. ಥೋ ಚೆನ್ನಪ್ಪ, ನಿನಗ 15 ತೊಲಿ ಬಂಗಾರ ಬೇಕಿಲ್ಲ, ನಿನ್ನ ಮನಿಗೆ ಬರ್ತತಿ. ಮದ್ವಿ ಮಾತ್ರ ಈ ವಾರದಾಗ ಆಗ್ಬೇಕ. ನೀವ್ ಚಿಂತಿ ಬಿಡ್ರಿ ಗೌಡ್ರ, ಈ ವಾರದಾಗ ವಾಲ್ಗ ಉಚ್ಚುದ್ ನನ್ ಜವಾಬ್ದಾರಿ. ಏನಂದ್ರಿ ಚೆನ್ನಪ್ಪ? ನಿನ್ಲಿಂದ ಬಹಳ ಉಪಕಾರ ಆತ. ಹಾ, ನಾ ಇನ್ ಬರ್ತೇನಿ. ಆತ ನಡ್ರಿ, ಇನ್ ಹೋಗುನು. ಆತ್ ತಗೋಪ ಎಲ್ಲಪ್ಪ, ಇನ್ನ ಬರ್ತೇವ ನಾವ. ತಡಿಯ ಚೆನ್ನಪ್ಪ, ಊಟ ಗೀಟ ಮಾಡ್ಕೊಂಡು ಹೋಗುವಂತ್ರಿ, ಅಡ್ಗಿ ಮಾಡ್ತಾಳ ಲಕ್ಷ್ಮವ್ವ. ಬ್ಯಾಡ ಎಲ್ಲಪ್ಪಜ್ಜ, ಮದುವೆಗಿಂದ ಐತೆ ಐತಿ ಉಣ್ಣೋದು. ಅವ್ರದ್ದು ಅವಸರ್ಲೆ ಕೆಲಸ ಐತಿ, ಅದಕ್ಕ ಇನ್ ಎಲ್ಲಾರು ಮದ್ವಿ ಮಂಟಪದಾಗ ಭೇಟಿಯಾಗೋಣ. ಆತ್ ತಗೋಪ ಚೆನ್ನಪ್ಪ. ಎಲ್ಲಪ್ಪಜ್ಜ, ಇನ್ ಬರ್ತೇವಪ್ಪ ನಾವು. ಹೋಗ್ಬರ್ರಿ ಗೌಡ್ರ. ಯಪ್ಪ ಪರಮಾತ್ಮ, ನನ್ನ ಮೊಮ್ಮಗಳ ಮದ್ವಿ ಮಾಡಾಕತ್ತೀನಿ, ಸರಿಯೋ ತಪ್ಪೋ ಗುರ್ತಿಲ್ಲ. ಅವಳ ಗಂಡನ ಮನ್ಯಾಗ ಆರಾಮ್ ಇರ್ಲಿಪ್ಪ, ಹಂಗ ಆಶೀರ್ವಾದ ನೀನ ಹಾಕ್ಬೇಕು ಪರಮಾತ್ಮ.